Belagavi BIMS ಆಸ್ಪತ್ರೆಯಲ್ಲಿ ಯುವಕನ ಹುಚ್ಚಾಟ ಕಂಡು ಬರ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಬೆಳಗಾವಿಯ ಬಿಮ್ಸ್ ಆಸ್ಪತ್ರೆಯಲ್ಲಿ ಯುವಕನ ಹುಚ್ಚಾಟ ಕಂಡು ಬರ್ತಾ ಇದೆ. ವೈದ್ಯಕೀಯ ವಿದ್ಯಾರ್ಥಿಯ ವೇಷವನ್ನ ಧರಿಸಿ ಆಸ್ಪತ್ರೆಯಲ್ಲೆಲ್ಲ ಓಡಾಟವನ್ನ ಮಾಡ್ತಾ ಇದ್ದಾರೆ. ಪಿಜಿ ವಿದ್ಯಾರ್ಥಿ ಎಂದು ಹೇಳಿ ಹುಚ್ಚಾಟವನ್ನ ಮೆರೆದವನನ್ನ ಲಾಕ್ ಮಾಡಲಾಗಿರುವಂಥದ್ದು. ನರ್ಸಿಂಗ್ ಸ್ಟಾಫ್ ಹಾಗೆ ವಿದ್ಯಾರ್ಥಿಗಳ ಜೊತೆಗೆ ಅಸಭ್ಯವಾಗಿ ವರ್ತನೆಯನ್ನ ಮಾಡಲಾಗ್ತಾ ಇತ್ತು. ಮಹಾರಾಷ್ಟ್ರ ಮೂಲದ 28 ವರ್ಷದ ನವಲು ಪಾಟೀಲ್ ಈ ರೀತಿಯಾಗಿ ಹುಚ್ಚಾಟವನ್ನ ಮೆರೆದಿರುವಂಥದ್ದು. ಯುವಕನ ವರ್ತನೆಗೆ ಬೇಸತ್ತು ನರ್ಸಿಂಗ್ ಸ್ಟಾಫ್ ದೂರನ್ನ ಕೊಟ್ಟಿರುವಂಥದ್ದು. ವಿಚಾರಣೆಯ ಬಳಿಕ ನಕಲಿ ಪಿಜಿ ವಿದ್ಯಾರ್ಥಿ ಎಂಬುದು ಈಗ ದೃಢವಾಗಿರುವಂಥದ್ದು. ವೈದ್ಯಕೀಯ ತಪಾಸಣೆಯ ಬಳಿಕ ಮಾನಸಿಕ ಅಸ್ವಸ್ಥ ಎಂಬ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಬೆಳಗಾವಿಯ ಎಪಿಎಂಸಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿರುವಂಥದ್ದು. ಬೆಳಗಾವಿಯ ಬಿಮ್ಸ್ ಆಸ್ಪತ್ರೆಯಲ್ಲಿ ಯುವಕನ ಹುಚ್ಚಾಟ ಕಂಡು ಬರ್ತಾ ಇದೆ. ವೈದ್ಯಕೀಯ ವಿದ್ಯಾರ್ಥಿ ಎಂಬುದಾಗಿ ವೇಷವನ್ನ ಧರಿಸಿ ಆಸ್ಪತ್ರೆಯಲ್ಲೆಲ್ಲ ಓಡಾಟವನ್ನ ಮಾಡ್ತಾ ಇದ್ದ ಪಿಜಿ ವಿದ್ಯಾರ್ಥಿ ಎಂದು ಹೇಳಿ ಹುಚ್ಚಾಟ ಮೆರೆದವನನ್ನ ಈಗ ಲಾಕ್ ಮಾಡಲಾಗಿದೆ. ನರ್ಸಿಂಗ್ ಸ್ಟಾಫ್ ಹಾಗೆ ವಿದ್ಯಾರ್ಥಿಗಳ ಜೊತೆಗೆ ಅಸಭ್ಯವಾಗಿ ವರ್ತನೆ ಮಾಡಲಾಗ್ತಾ ಇತ್ತು. ಮಹಾರಾಷ್ಟ್ರ ಮೂಲದ 28 ವರ್ಷದ ನವಲು ಪಾಟೀಲ್ ಎಂಬುದಾಗಿ ಈಗ ಗುರುತಿಸಲಾಗಿದೆ. ಇನ್ನು ಯುವಕನ ವರ್ತನೆಗೆ ದೂರನ್ನ ಕೂಡ ಅಲ್ಲಿನ ನರ್ಸಿಂಗ್ ಸ್ಟಾಫ್ ಕೊಟ್ಟಿರುವಂಥದ್ದು. ಇನ್ನು ವಿಚಾರಣೆಯ ಬಳಿಕ ನಕಲಿ ಪಿಜಿ ವಿದ್ಯಾರ್ಥಿ ಎಂಬುದು ಈಗ ದೃಢವಾಗಿರುವಂಥದ್ದು. ವೈದ್ಯಕೀಯ ತಪಾಸಣೆಯ ಬಳಿಕ ಮಾನಸಿಕ ಅಸ್ವಸ್ಥ ಎಂಬ ಮಾಹಿತಿ ಲಭ್ಯವಾಗ್ತಾ ಇದೆ. ಬೆಳಗಾವಿಯ ಎಪಿಎಂಸಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿರುವಂಥದ್ದು. ಬೆಳಗಾವಿಯ ಬಿಮ್ಸ್ ಆಸ್ಪತ್ರೆಯಲ್ಲಿ ಯುವಕನ ಹುಚ್ಚಾಟ ಕಂಡು ಬರ್ತಾ ಇದೆ. ವೈದ್ಯಕೀಯ ವಿದ್ಯಾರ್ಥಿ ಎಂಬುದಾಗಿ ವೇಷವನ್ನ ಧರಿಸಿ ಆಸ್ಪತ್ರೆಯಲ್ಲೆಲ್ಲ ಓಡಾಟವನ್ನ ಮಾಡಲಾಗ್ತಾ ಇತ್ತು. ಪಿಜಿ ವಿದ್ಯಾರ್ಥಿ ಎಂಬುದಾಗಿ ಹೇಳಿ ಹುಚ್ಚಾಟವನ್ನ ಮೆರೆದವನನ್ನ ಈಗ ಲಾಕ್ ಮಾಡಲಾಗಿದೆ. ನರ್ಸಿಂಗ್ ಸ್ಟಾಫ್ ಹಾಗೆ ವಿದ್ಯಾರ್ಥಿಗಳ ಜೊತೆಗೆ ಅಸಭ್ಯವಾಗಿ ವರ್ತನೆ ಮಾಡಲಾಗ್ತಾ ಇತ್ತು. ಮಹಾರಾಷ್ಟ್ರ ಮೂಲದ 28 ವರ್ಷದ ನವಲು ಪಾಟೀಲ್ ಹುಚ್ಚಾಟವನ್ನ ಮೆರೆದಿದ್ದ. ಇನ್ನು ಯುವಕನ ಈ ಒಂದು ವರ್ತನೆಗೆ ಬೇಸತ್ತು ಅಲ್ಲಿದ್ದಂತಹ ನರ್ಸಿಂಗ್ ಸ್ಟಾಫ್ ದೂರನ್ನ ಕೊಟ್ಟಿರುವಂತದ್ದು. ಇನ್ನು ವಿಚಾರಣೆಯ ಬಳಿಕ ನಕಲಿ ಪಿಜಿ ಸ್ಟೂಡೆಂಟ್ ಎಂಬುದು ದೃಢವಾಗಿರುವಂತದ್ದು. ವೈದ್ಯಕೀಯ ತಪಾಸಣೆಯ ಬಳಿಕ ಆತ ಮಾನಸಿಕ ಅಸ್ವಸ್ಥ ಎಂಬುದಾಗಿ ತಿಳಿದು ಬಂದಿರುವಂತದ್ದು. ಬೆಳಗಾವಿಯ ಎಪಿಎಂಸಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿರುವಂತದ್ದು.
ಎಸ್, ಬೆಳಗಾವಿ ಬಿಮ್ಸ್ ಆಸ್ಪತ್ರೆಯಲ್ಲಿ ಯುವಕನ ಹುಚ್ಚಾಟ ಕಂಡು ಬರ್ತಾ ಇತ್ತು. ವೈದ್ಯಕೀಯ ವಿದ್ಯಾರ್ಥಿ ವೇಷವನ್ನ ಧರಿಸಿ ರಸ್ತೆ ಏನು ಆಸ್ಪತ್ರೆಯಲ್ಲೆಲ್ಲ ಓಡಾಟವನ್ನ ಮಾಡ್ತಾ ಇದ್ದ. ಜೊತೆಗೆ ಪಿಜಿ ವಿದ್ಯಾರ್ಥಿ ಎಂಬುದಾಗಿ ಹೇಳ್ಕೊಂಡು ಹುಚ್ಚಾಟವನ್ನ ಮೆರೆದವನನ್ನ ಈಗಾಗಲೇ ಲಾಕ್ ಮಾಡಲಾಗಿದೆ. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಇನ್ನು ಹೆಚ್ಚಿನ ಡೀಟೇಲ್ಸ್ ಗಳನ್ನ ನೀಡ್ತಾರೆ ವರದಿಗಾರ ನಾಗನಗೌಡ. ಎಸ್ ನಾಗನಗೌಡ, ಈಗ ನೋಡ್ತಾ ಇದ್ವಿ ಬೆಳಗಾವಿಯ ಬೀಮ್ಸ್ ಆಸ್ಪತ್ರೆಯಲ್ಲಿ ಏನು ಯುವಕ ಹುಚ್ಚಾಟವನ್ನ ಮೆರೆದಿದ್ದ. ಅಲ್ಲಿದ್ದಂತಹ ನರ್ಸಿಂಗ್ ಸ್ಟಾಫ್ ಹಾಗೆ ವಿದ್ಯಾರ್ಥಿಗಳ ಜೊತೆಗೆ ಒಂದ್ ರೀತಿಯ ಕೆಟ್ಟದಾಗಿ ವರ್ತಿಸ್ತಾ ಇದ್ದ ಎಂಬುದಾಗಿ ಮಾಹಿತಿ ಲಭ್ಯವಾಗ್ತಾ ಇದೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ? ಏನಕ್ಕೆ ಈ ರೀತಿ ಆಡ್ತಾ ಇದ್ದ? ಹಾಗೆ ಏನು ಒಂದು ಕಾಲೇಜ್ ಐಡಿ ಇರ್ಲಿಲ್ವಾ? ಆ ಒಂದು ಐಡಿ ಇಲ್ಲದೆ ಇದ್ರು ಕೂಡ ಯಾವ ರೀತಿ ವಿದ್ಯಾರ್ಥಿ ಅಂತ ಒಪ್ಕೊಳ್ಳಲಾಗಿತ್ತು? ಏನಿದು ಮಾಹಿತಿ?
ಎಸ್ ಅಮಿತ್, ಏನು ಇವತ್ತು ಬೆಳಗ್ಗೆಯಿಂದ ಒಂದು ಸಂಚಲನವನ್ನ ಮೂಡಿಸಿರುವಂತ ಒಂದು ಫೇಕ್ ಸ್ಟೂಡೆಂಟ್ ಅಂತಾನೆ ಹೇಳ್ಬೋದು. ಈಗ ಏನಂತಂದ್ರೆ ಮಹಾರಾಷ್ಟ್ರದ ಮೂಲದ ನವಲು ಪಾಟೀಲ್ ಅನ್ನುವಂತ ಒಂದು ವ್ಯಕ್ತಿ ಬೆಳಗಾವಿಯ ಬಿಮ್ಸ್ ಆಸ್ಪತ್ರೆಯಲ್ಲಿ ಏನು ಸ್ಟೂಡೆಂಟ್ ಗಳಿಗೆ ಆಗಿರ್ಬೋದು ಅಥವಾ ಅಲ್ಲಿರುವಂತ ವೈದ್ಯರಿಗಾಗಿರ್ಬೋದು ಕಿರುಕುಳವನ್ನ ನೀಡ್ತಾ ಇರುವಂತದ್ದು ಕಂಡು ಬರುತ್ತೆ. ಸೊ ಇದನ್ನ ಅಲ್ಲಿರುವಂತ ನಿರ್ದೇಶಕರಿಗೆ ಗಮನಕ್ಕೆ ತಗೊಂಡು ಬರ್ತಾರೆ ಎಲ್ಲ ಸ್ಟೂಡೆಂಟ್ಗಳು ಕೂಡಿ. ಆಮೇಲೆ ಅಲ್ಲಿ ಅವರನ್ನ ಪರೀಕ್ಷೆಗೆ ಒಳಪಡಿಸಿದಾಗ ಆತ ಒಬ್ಬ ಮಾನಸಿಕ ಅಸ್ವಸ್ಥನಂತೇಳಿ ತಿಳಿದು ಬಂದಿದೆ ಅಮಿತ್.
ಓಕೆ, ಈಗ ಅವನು ಮಾನಸಿಕ ಅಸ್ವಸ್ಥ ಅಂತ ಕಂಡು ಬರ್ತಾ ಇದೆ. ಈಗ ಮುಂದೆ ಯಾವ ರೀತಿಯ ತನಿಖೆಗಳನ್ನ ಕೈಗೊಂಡಿದ್ದಾರೆ? ಆ ಪ್ರಕರಣವನ್ನ ಏನಾದ್ರೂ ದಾಖಲು ಮಾಡಲಾಗಿದ್ಯಾ? ಯಾಕಂದ್ರೆ ಮಾನಸಿಕ ಅಸ್ವಸ್ಥ ಅಂತ ಹೇಳ್ತಾ ಇದ್ದೀರಾ, ಯಾವ ರೀತಿ ತನಿಖೆಯನ್ನ ಕೈಗೊಳ್ಳಲಾಗಿದೆ ನಾಗನಗೌಡ?
ಈಗ ಅಲ್ಲಿ ನಿರ್ದೇಶಕರ ನಿರ್ದೇಶನದಂತೆ ಬೆಳಗಾವಿಯ APMC police ಠಾಣೆಯಲ್ಲಿ ಪ್ರಕರಣ ಕೂಡ ಒಂದು ದಾಖಲೆಯಾಗಿದೆ. ಆ ವಶಕ್ಕೂ ಕೂಡ ಪಡೆಯುವಂತ ಕೆಲಸ ಪೊಲೀಸ್ನವರು ಮಾಡಿದ್ದಾರೆ.
ಓಕೆ,
ಇನ್ನು ಮುಂದಿನ ಹಂತದಲ್ಲಿ ಯಾವ ನಿಲುವನ್ನ ತೆಗೆದುಕೊಳ್ತಾರೆ ಅನ್ನೋದನ್ನ ಈಗ ಪೊಲೀಸ್ ಇಲಾಖೆಯವರು ತಿಳಿಸ್ಬೇಕಾಗತ್ತೆ. ಆಮೇಲೆ ಆತಂದು ID card ಮೊನ್ನೆ ಮತ್ತೆ ಬಿಮ್ಸ್ ಅಲ್ಲಿ ಒಳಗಡೆ ಯಾವ ರೀತಿ ಬಂದಾನ ಅಂತೇಳಿ ಅದನ್ನ ನಿರ್ದೇಶಕರು ಅದನ್ನ ಸ್ಪಷ್ಟಪಡಿಸ್ತಾರ ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ ಅಮಿತ್.
ಜೊತೆಗೆ ಅಲ್ಲಿನ ವರ್ಕಿಂಗ್ ಸ್ಟಾಫ್ ಆಗಿರ್ಬೋದು, ಅಲ್ಲಿನ ವಿದ್ಯಾರ್ಥಿಗಳು ಏನಂತ ಹೇಳ್ತಾ ಇದ್ದಾರೆ ನಾಗನಗೌಡ?
ಅವರು ಒಂದ್ಸಲ ಇಲ್ಲಿ ಗೊಂದಲದಲ್ಲಿದ್ರು. ಯಾಕಂತಂದ್ರೆ ಅಲ್ಲಿ ಬರುವಂತ ಸಾವಿರಾರು ವಿದ್ಯಾರ್ಥಿಗಳಾಗಿರ್ಬೋದು ಅಥವಾ ಅಲ್ಲಿ ಕೆಲಸ ಮಾಡುತ್ತಿಕ್ಕರಂತ ಎಲ್ಲರೂ ಕೂಡ ಏನಾಗಿದೆ ಅನ್ನೋದು ಒಂದು ಕ್ಷಣ ಮಾತ್ರದಲ್ಲಿ ಅವರು, ಯಾಕಂತಂದ್ರೆ CCTV ಅಲ್ಲಿ ತಾವು ಗಮನಿಸಬಹುದಾಗತ್ತೆ. ಒಳಗಡೆ ಬರ್ತಾರೆ, PG ಹಾಸ್ಟೆಲ್ಗೂ ಕೂಡ ಎಂಟ್ರಿ ಹೊಡಿತಾರೆ. ಆ ನಂತರ ಆಪರೇಷನ್ ಥಿಯೇಟರ್ಗೂ ಕೂಡ ಅಲ್ಲಿ ಗರ್ಭಿಣಿಯರು ಇರ್ತಾರೆ, ಅಲ್ಲೂ ಸಹ ಹೋಗಿ ಅಲ್ಲೂ ಅಡ್ಡಾಡುವಂತ ಕೆಲಸ ಮಾಡಿದ್ದಾನೆ. ಇದನ್ನೆಲ್ಲಾ ನೋಡಿದ್ರೆ ಎಲ್ಲೋ ಒಂದ್ ಕಡೆ ಆ ಬಿಮ್ಸ್ ಸೆಕ್ಯೂರಿಟಿ ಎಲ್ಲೋ ಒಂದ್ ಕಡೆ ಲ್ಯಾಪ್ಸ್ ಆಗಿದೆ ಅಂತೇಳಿ ಕಂಡು ಬರುತ್ತೆ. ಯಾಕಂತಂದ್ರೆ ಗಂಭೀರವಾಗಿ ಯಾರೋ ಬರ್ತಾರೆ, ಎಲ್ಲೋ ಹೋಗ್ತಾರೆ, ಅಥವಾ ಅಲ್ಲಿ ಇರ್ತಕ್ಕಂತ ಪೇಷಂಟು ಆಗಿರ್ಬೋದು, ಆ ಆಸ್ಪತ್ರೆಯ ಥಿಯೇಟರ್ಗೂ ಒಳಗಡೆ ಹೋಗಿ ಎಂಟ್ರಿ ಮಾಡ್ತಾರೆ ಅಂತಂದ್ರೆ ಅಲ್ಲಿರುವಂತ ಸೆಕ್ಯೂರಿಟಿ ಲ್ಯಾಪ್ಸ್ ಆಗಿದೆ ಅಂತೇಳಿ ಈಗ ಬರುವಂತ ಪ್ರಶ್ನೆ ಇರುವಂತದ್ದು ಅಮಿತ್.
ಹೌದೌದು, ಎಸ್ ಎಸ್, ಧನ್ಯವಾದಗಳು ನಾಗನಗೌಡ ತಮ್ಮೆಲ್ಲ ಮಾಹಿತಿಗಾಗಿ. ನೋಡ್ತಾ ಇದ್ವಿ, ಬೆಳಗಾವಿ ಬಿಮ್ಸ್ ಆಸ್ಪತ್ರೆಯಲ್ಲಿ ಯುವಕನ ಹುಚ್ಚಾಟ ಕಂಡು ಬರ್ತಾ ಇದೆ. ವೈದ್ಯಕೀಯ ವಿದ್ಯಾರ್ಥಿ ಎಂಬುದಾಗಿ ವೇಷವನ್ನ ಧರಿಸಿ ಆಸ್ಪತ್ರೆಯಲ್ಲೆಲ್ಲ ಓಡಾಟವನ್ನ ಮಾಡ್ತಾ ಇದ್ದ ಪಿಜಿ ವಿದ್ಯಾರ್ಥಿ ಎಂಬುದಾಗಿ ಹೇಳಿ ಹುಚ್ಚಾಟ ಮೆರೆದವನನ್ನ ಈಗಾಗಲೇ ಲಾಕ್ ಮಾಡಲಾಗಿದೆ. ನರ್ಸಿಂಗ್ ಸ್ಟಾಫ್ ಹಾಗೆ ವಿದ್ಯಾರ್ಥಿಗಳ ಜೊತೆಗೆ ಅಸಭ್ಯವಾಗಿ ವರ್ತನೆ ಮಾಡಲಾಗ್ತಾ ಇತ್ತು. ಮಹಾರಾಷ್ಟ್ರ ಮೂಲದ 28 ವರ್ಷದ ನವಲು ಪಾಟೀಲ್ ಎಂಬುದಾಗಿ ಗುರುತಿಸಲಾಗಿದೆ. ಇನ್ನು ಯುವಕನ ವರ್ತನೆಗೆ ಬೇಸತ್ತು ದೂರನ್ನ ಈಗಾಗಲೇ ನರ್ಸಿಂಗ್ ಸ್ಟಾಫ್ ಕೊಟ್ಟಿರುವಂತದ್ದು. ಇನ್ನು ವಿಚಾರಣೆಯ ಬಳಿಕ ನಕಲಿ ಪಿಜಿ ಸ್ಟೂಡೆಂಟ್ ಎಂಬುದು ದೃಢವಾಗಿರುವಂತದ್ದು. ವೈದ್ಯಕೀಯ ತಪಾಸಣೆಯ ಬಳಿಕ ಆತ ಮಾನಸಿಕ ಅಸ್ವಸ್ಥ ಎಂಬುದಾಗಿ ಕೂಡ ತಿಳಿದು ಬರ್ತಾ ಇರುವಂತದ್ದು. ಬೆಳಗಾವಿಯ ಎಪಿಎಂಸಿ ಪೊಲೀಸ್ ಠಾಣೆಯಲ್ಲಿ ಸದ್ಯ ದೂರು ದಾಖಲಾಗಿರುವಂತದ್ದು.
ಕ್ರ್ಯಾಶ್ ಕೋರ್ಸ್ ಅಂದರೆ ಒಂದು ಅಲ್ಪಾವಧಿ ಕೋರ್ಸು ಸರ್. ಇದು ಶಾರ್ಟ್ ಟರ್ಮ್ ಕೋರ್ಸ್ ಅಂತ ಕರಿತೀವಿ ಕೋರ್ಸ್ನ. 30 ಡೇಸಿಂದ 45 ಡೇಸು ಇರುತ್ತೆ ಕ್ರ್ಯಾಶ್ ಕೋರ್ಸು. ಬೆಳಗ್ಗೆ 8ರಿಂದ ಸಾಯಂಕಾಲ 8 ಗಂಟೆವರೆಗೂ ಕೋಚಿಂಗ್ ವ್ಯವಸ್ಥೆ ಇರುತ್ತೆ. ಪ್ರತಿ ಸಬ್ಜೆಕ್ಟು ಅಂದರೆ ಫಿಸಿಕ್ಸ್, ಕೆಮಿಸ್ಟ್ರಿ, ಬಾಟ್ನಿ, ಝುವಾಲಜಿ ಪ್ರತಿ ಸಬ್ಜೆಕ್ಟು ಕೂಡ 1.5 ಅವರ್ ಟೀಚಿಂಗ್ ಮಾಡ್ತೀವಿ, 90 ಮಿನಿಟ್ಸು. ಮತ್ತು ಡೈಲಿ ಟೆಸ್ಟು ಕೂಡ ನಾವು ಕಂಡಕ್ಟ್ ಮಾಡ್ತೀವಿ ಪ್ರತಿದಿನನೂ. ಎಕ್ಸೆಲ್ ಅಕಾಡೆಮಿಯಿಂದ ನಾವು ಏನು ಮಾಡ್ತೀವಿ, ಕಾನ್ಸೆಪ್ಟ್ ಮಾತ್ರನೇ ಹೇಳ್ಕೊಡ್ತೀವಿ. ನೀಟಿಗೆ ಬರೋ ಕಾನ್ಸೆಪ್ಟು, CETಗೆ ಬರೋ ಕಾನ್ಸೆಪ್ಟೇ ಹೇಳ್ಕೊಡ್ತೀವಿ. ಆ 45 ದಿನದಲ್ಲಿ ಅನ್ವಾಂಟೆಡ್ ಅವ್ರಿಗೆ ಚಾಪ್ಟರ್ಸ್ನ ನಾವೇನು ಅವ್ರಿಗೆ ನಾವು ಓದಿಸಲ್ಲ. ಸೊ ಅದರಿಂದ ಏನಾಗುತ್ತೆ, 45 ದಿನದಲ್ಲಿ ಸಕ್ಸಸ್ ರೇಟು ಜಾಸ್ತಿ ಆಗುತ್ತೆ. ಯಾರು ಸಿಂಗಲ್ ಪೇರೆಂಟ್ಸ್ ಇದ್ದಾರೆ ಅಂಥ ಒಂದು ಮಕ್ಕಳಿಗೆ ನಾವು ಖಂಡಿತ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಇರುತ್ತೆ. ಆ ಒಂದು ಮಕ್ಕಳಿಗೆ ಖಂಡಿತ ನಾವು ಫೀಸಸ್ಸಲ್ಲಿ ಮತ್ತು ಮೆರಿಟೋರಿಯಸ್ ಮಕ್ಕಳಿಗೆ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಕೊಡ್ತೀವಿ. ನಿಮ್ಮ ತಂದೆ ತಾಯಿ ಏನು ಆಸೆ ಇಟ್ಕೊಂಡಿರ್ತಾರೋ ಆ ಆಸೆ ಪ್ರಕಾರ ನೀವು ಕೂಡ ಕೈ ಜೋಡಿಸ್ಬೇಕಾಗತ್ತೆ. ನಾವು ಕೂಡ ನಮ್ಮ ಫ್ಯಾಕಲ್ಟೀಸಿಂದ ನಮ್ಮ ಕಡೆಯಿಂದ ಒಳ್ಳೆ ಒಂದು ಕೋಚಿಂಗ್ ಕೊಟ್ಟು ನಿಮ್ಮನ್ನ ನಾವು ಒಳ್ಳೆ ರ್ಯಾಂಕ್ ತೆಗ್ಸೋಕ್ಕೆ ನಾವು ಕೂಡ ನಿಮ್ಮ ಜೊತೆ ನಾವು ಇರ್ತೀವಿ.